Hello guys, welcome to Kavitha Kannada vlog. Actually ಇದು Saturday evening vlog. ಸಂಜೆಗೆ ಅಡುಗೆ ಏನು ಮಾಡಬೇಕು ಅಂತಂದು ನಾನು ಅಂದ್ಕೊಂಡೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತಂದು. ಸೊ ಹಾಗಾಗಿ ನುಗ್ಗೆಕಾಯಿ ಸಾಂಬಾರು ರೆಸಿಪಿ ಹೇಗೆ ಮಾಡೋದು, ನಮ್ಮ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೆಲವರೆಲ್ಲ ಹೇಗೆ ಅಂದರೆ ಈಗ ಕಾಯಿ ಏನೂ ಹಾಕಲ್ಲ, ಹಾಗೆ ಮಾಮೂಲಿ ಎಲ್ಲ ಮಸಾಲಾನು ಉದುರಿಸಿ ಮಾಡ್ತಾರಲ್ಲ ಆ ಥರ ಮಾಡ್ತಾರೆ. ಆದರೆ ಅದು ಅಷ್ಟು ಟೇಸ್ಟ್ ಬರಲ್ಲ, ಊಟ ಮಾಡೋಕ್ಕೂ ಆಗೋದಿಲ್ಲ. ಸೊ ನಾನು ಕಾಯಿ ಹಾಕಿಬಿಟ್ಟು ಹೇಗೆ ಮಾಡೋದು ಅಂತಂದು ತೋರಿಸ್ಕೊಡ್ತೀನಿ. ನೋಡಿಬಿಟ್ಟು ನೀವು ಒಂದ್ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹಾಗಾದರೆ ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅನ್ನೋ ರೆಸಿಪಿನ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮತ್ತು ಶೇರ್ ಮಾಡಿ. ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ನೋಟಿಫಿಕೇಷನ್ ಬೆಲ್ ಮೇಲೆ ಯಾಕೆ ಕ್ಲಿಕ್ ಮಾಡಬೇಕು ಅಂತಂದರೆ, ನಾನು ಇವಾಗ ಯಾವುದಾದ್ರೂ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದರೆ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬಂದುಬಿಡತ್ತೆ, ನಾವು ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದ್ದೀವಿ ಅಂತಂದು. ಸೊ ಹಾಗಾಗಿ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಾನಿವಾಗ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅಂತಂದು ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ನೋಡಿ, ನಾನು ಬೇಳೆನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು 2ರಿಂದ 3 ಸರಿ ವಾಶ್ ಮಾಡ್ಕೊಂಡಿದ್ದೀನಿ ಬೇಳೆನ. ಯಾಕಪ್ಪ ಅಂತಂದರೆ ಅದರಲ್ಲಿ ಸ್ವಲ್ಪ ಪೌಡ್ರ್ ಪೌಡ್ರ್ ಥರ ಇರುತ್ತಲ್ಲ, ಸೊ ಹಾಗಾಗಿ ವಾಶ್ ಮಾಡ್ಕೊಂಡೇ ಹಾಕಬೇಕು. ಏನೇ ಒಂದು ಐಟಮ್ ಆದರೂ ಅಷ್ಟೇ ತೊಳೆದು ಯೂಸ್ ಮಾಡಬಾರ್ದು. ನಾನು ಒಂದು 2ರಿಂದ 3 ಸರಿ ಬೇಳೆನ ತೊಳೆದು ಹಾಕ್ಕೊಂಡಿದ್ದೀನಿ. ಬೇಳೆ ಜೊತೆ ಒಂದು ಟೊಮೆಟೊ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿಬಿಟ್ಟು ಬೇಳೆ ಜೊತೆನೇ ಬೇಯಕ್ಕೆ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ 1/4 ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ. ನಾವು ಇಬ್ಬರೇ ಇರೋದ್ರಿಂದ ಸಾಕು ಅಷ್ಟು ಬೇಳೆ ಅಂತ ಅಂದ್ಬಿಟ್ಟು 1/4 ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ. 1 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಅಷ್ಟು ಹಾಕಿದರೆ ಸಾಕು, ನೀಟಾಗಿ ಬೇಳೆ ಬೆಂದ್ಕೊಂಡ್ಬಿಡತ್ತೆ. ಒಂದು 4ರಿಂದ 5 ವಿಷಲ್ ಹೊಡೆಸ್ಬೇಕು. 3 ವಿಷಲ್ಗೆಲ್ಲ ಬೇಳೆ ಬೆಂದ್ಬಿಡತ್ತೆ. ಕೆಲವೊಂದು ಬೇಳೆ ಏನಪ್ಪ ಅಂತಂದರೆ 4-5 ವಿಷಲ್ ಹೊಡೆಸಿದ್ರೂ ಬೇಯೋದಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ 3 ವಿಷಲ್ ಹೊಡೆಸಿದ್ದೀನಿ. ಬೇಳೆ ಬೇಯೋದಿಲ್ಲ ಅಷ್ಟು 3 ವಿಷಲ್ ಹೊಡೆಸಿದ್ರೆ ಅಂತ ಅನ್ನೋರು 4ರಿಂದ 5 ವಿಷಲು ಹೊಡ್ಸ್ಕೋಬೋದು. ಅದು ಎಷ್ಟು ಚೆನ್ನಾಗಿ ಬೇಳೆ ಬೇಯುತ್ತೋ ಸಾರು ಕೂಡ ಅಷ್ಟೇ, ಸಾಂಬಾರು ಕೂಡ ಅಷ್ಟೇ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಮೇಯ್ನಾಗಿ ಬೇಳೆ ನೀಟಾಗಿ ಬೇಯಬೇಕು. ನಂತರ ನಾನು ಸಾಂಬಾರಿಗೆ ಅಂತಂದು ನುಗ್ಗೆಕಾಯಿನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬೇಳೆ ಏನು ಬೇಯಕ್ಕೆ ಇಟ್ಟಿದ್ನಲ್ಲ ಅದು ಬೆಂದಾಗಿದೆ, ವಿಷಲ್ ಹೊಡೆದಿದೆ, ಇವಾಗ ಚೆನ್ನಾಗಿ ಬೆಂದಿದೆ. ನಂತರ ನಾನು ಏನು ನುಗ್ಗೆಕಾಯಿನ ಹೆಚ್ಕೊಂಡಿದ್ನಲ್ಲ ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನೀವೇ ನೋಡ್ತಾ ಇದ್ದೀರಾ ಹೇಗೆ ಹೆಚ್ಕೊಂಡು ವಾಶ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಈಗ ನಾನು ಒಂದು ಪಾತ್ರೆಯಲ್ಲಿ ನುಗ್ಗೆಕಾಯಿ ಹಾಕಿಬಿಟ್ಟು, ನಾನು ಜಾಸ್ತಿ ನೀರು ಇಡೋದಿಲ್ಲ ಕಾಯಿ ಬೇಯಲಿಕ್ಕೆ, ಅವೇನು ಅದು ಬೇಯಲಿಕ್ಕೇನು ಜಾಸ್ತಿ ನೀರೇನು ಬೇಕಾಗಲ್ಲ. ಸೊ ಹಾಗಾಗಿ ಒಂದು ಅಳತೆಲಿ ಇಟ್ಟರೆ ಸಾಕು, ಬೇಗ ಬೆಂದ್ಕೊಂಡು ಬಿಡುತ್ತೆ. ನೀರು ಜಾಸ್ತಿ ಇಟ್ಬಿಟ್ರೆ ತುಂಬ ಟೈಮ್ ತೊಗೊಳತ್ತೆ. ಸೊ ಕಡಿಮೆ ಇಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗ ಕೂಡ ಆಗಿಬಿಡತ್ತೆ ಅಂತಂದು. ನಾನು ಇಲ್ಲಿ ಸ್ವಲ್ಪ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಕಾಯಿ ಸ್ವಲ್ಪ ರುಚಿ ಬರಲಿ ಅಂತ ಅಂದು, ಟೇಸ್ಟ್ ಬರಲಿ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅದು ಆಪ್ಷನ್ನು, ಬೇಕಾದವ್ರು ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಾನಿಲ್ಲಿ ಸಾಂಬಾರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನೋಡ್ಕೊಳ್ಳಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಅರ್ಧ ಒಳಕೆ ಕಾಯಿ ತೊಗೊಂಡಿದ್ದೀನಿ, ಸಣ್ಣ ಕಾಯಿ, ಆಮೇಲೆ ಒಂದು ಚಕ್ಕೆ, 3 ಲವಂಗ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು 7ರಿಂದ 8 ಬೇಳೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ಅದನ್ನು ರುಬ್ಕೋಬೇಕು. ಯಾವ ಥರ ಅಂತಂದರೆ ನೀಟಾಗಿ ರುಬ್ಕೋಬೇಕು, ಈ ತರಿ ತರಿಯಾಗೆಲ್ಲ ಇರಬಾರ್ದು, ಟೇಸ್ಟ್ ಹೋಗಿಬಿಡತ್ತೆ, ಅಷ್ಟು ಟೇಸ್ಟ್ ಬರೋದಿಲ್ಲ. ಸೊ ಹಾಗಾಗಿ ನೀಟಾಗಿ ರುಬ್ಬೋದ್ರಿಂದ ಮಸಾಲ ಚೆನ್ನಾಗಾಗತ್ತೆ, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡತ್ತೆ ಅಡುಗೆ ಹೇಗೆ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ತುಂಬ ಸಣ್ಣದಾಗಿ ರುಬ್ಕೋಬೇಕು ಮಸಾಲಾನ. ನಾನು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ, ಅದು ನಮಗೆ ಕಲರಿಗೋಸ್ಕರ. ಕೆಲವೊಂದು ಖಾರದ ಪೌಡ್ರೆಲ್ಲ ಏನಪ್ಪ ಅಂತ ಅಂದರೆ, ಕೆಲವೊಂದು ಖಾರದ ಪೌಡ್ರೆಲ್ಲ ಹೇಗೆ ಅಂದರೆ ತುಂಬ ಖಾರ ಇರುತ್ತೆ. ಸೊ ಹಾಗಾಗಿ ಅವರು ಸ್ವಲ್ಪ ಯೂಸ್ ಮಾಡ್ತಾರೆ ಅಲ್ವಾ, ಅವ್ರಿಗೆಲ್ಲ ಕಲರ್ ಬೇಕಾಗತ್ತೆ. ಈ ಫುಡ್ ಕಲರೆಲ್ಲ ಯೂಸ್ ಮಾಡಬಾರ್ದು, ಅದೆಲ್ಲ ಕೆಮಿಕಲ್ ಇರುತ್ತೆ. ಸೊ ಹಾಗಾಗಿ ನಾನು ಫುಡ್ ಕಲರೆಲ್ಲ ಯೂಸ್ ಮಾಡೋದಿಲ್ಲ. ಹಾಗಾಗಿ ನಾನು ಟರ್ಮೆರಿಕ್ನೇ ಹಾಕ್ಕೊಬಿಡ್ತೀನಿ. ಕಲರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬಿಡ್ತೀನಿ ನಾನು ಟರ್ಮೆರಿಕ್ಕು. ಹಾಗಾಗಂತ ಅಂದು ಕಲರ್ ಅಂತಂದು ಸಿಕ್ಕಾಪಟ್ಟೆನೂ ಹಾಕೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಅದು ಅರ್ಶಿನದ ಪೌಡ್ರು ಜಾಸ್ತಿ ಹಾಕಿದ್ರೆ ಫುಡ್ಡೆಲ್ಲ ಅರ್ಶಿನದ್ದು ಟೇಸ್ಟೇ ಬರ್ತಾ ಇರತ್ತೆ, ಆವಾಗ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಸೊ ಹಾಗಾಗಿ ನಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ಫುಡ್ಡಿಗೆ ಏನು ಒಂದು ಕಲರಿಗೆ ಏನು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ಖಾರ ರುಬ್ಕೊಂಡಿದ್ದೀನಿ, ನೀವೇ ನೋಡ್ತಾ ಇದ್ದೀರಲ್ಲ. ಖಾರ ರುಬ್ಕೊಂಡು ಖಾರ ರುಬ್ಕೊಂಡು ಈಗ ಅದನ್ನು ನಾನು ಪಾತ್ರೆಗೆ ಏನು ಕಾಯಿ ಮತ್ತು ಬೇಯಕ್ಕೆ ಇಟ್ಟಿದ್ನಲ್ಲ ಆ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಖಾರ ರುಬ್ಬಿಟ್ಟು ರುಬ್ಬಿರೋ ಮಸಾಲಾನ ಆ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ಎಲ್ಲ ನೀಟಾಗಿ ಹಾಕ್ಕೋಬೇಕು. ಆ್ಯಕ್ಚುಲಿ ಅದು ಸ್ವಲ್ಪ ನೀರು ಜಾಸ್ತಿ ಆಗಿಬಿಡ್ತು ಅಂತ ಅಂದ್ಬಿಟ್ಟು, ನೀರು ಜಾಸ್ತಿ ಆಗಿಬಿಟ್ರೆ ಅದು ಜಾರು ಏನಾಗ್ಬಿಡುತ್ತೆ, ಮೇಲೆ ಎದ್ಬಿಡತ್ತೆ. ಸೊ ಹಾಗಾಗಿ ನಾನು 2 ಟೈಮ್ಸು ರುಬ್ಕೋಬೇಕಾಗಿ ಬಂತು. ಆ್ಯಕ್ಚುಲಿ ಅದು ಒಂದೇ ಸರಿ ಆಗಿಬಿಡ್ತಿತ್ತು, ಬಟ್ ನಾನು ನನ್ನ ಮಗಳು ಬೇರೆ ತುಂಬ ರಗಳೆ ಮಾಡ್ತಾಯಿದ್ಲು. ಸೊ ಅವಳ ಕಡೆ ಗಮನ ಕೊಟ್ಕೊಂಡು ನೀರು ಗೊತ್ತಾಗೇ ಇಲ್ಲ ನನಗೆ, ನೀರು ಜಾಸ್ತಿ ಆಗಿಬಿಟ್ಟಿದೆ. ಸೊ ಅದು ನೋಡ್ಕೊಳ್ಳಿಲ್ಲ ಅಂದರೆ ಇನ್ನೇನು ಸ್ವಲ್ಪ ಮುಚ್ಚಳ ಹಾರಿಬಿಡ್ತಿತ್ತು ಅದು ಜಾರಿಂದು. ಸೊ ಹಾಗಾಗಿ ಬೇಗ ಸೌಂಡಲ್ಲೇ ನೋಡ್ಕೊಂಡ್ಬಿಟ್ಟು ಮಿಕ್ಸಿ ಆಫ್ ಮಾಡಿಬಿಟ್ಟೆ. 2 ಟೈಮ್ಸ್ ರುಬ್ಕೋಬೇಕಾಗಿ ಬಂತು. ಹಾಗಾಗಿ ನಾನು 2 ಸರಿ ರುಬ್ಕೊಂಡಿದ್ದೀನಿ ಮಸಾಲಾನ ಇಲ್ಲಿ. ಆಮೇಲೆ ನಾನೇನು ಬೇಳೆ ಮತ್ತು ಟೊಮೊಟೊ ಬೇಯಿಸಿದ್ನಲ್ಲ ಅದನ್ನು ಇವಾಗೇನು ನಾ ಕಾಯಿ ಮತ್ತು ಖಾರಕ್ಕೆ ಹಾಕ್ಕೊಂಡ್ನಲ್ಲ, ಆ ಬೇಯಿಸ್ಕೊಂಡಿರೋ ಅಂಥ ಬೇಳೆ ಮತ್ತು ಟೊಮೊಟೊನ ನಾನೇನು ಇವಾಗ ಮಸಾಲ ಹಾಕಿದ್ನಲ್ಲ ಅದಕ್ಕೇ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ನೀವೇ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು. ಅರ್ಶಿನದ ಪೌಡ್ರು ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದೆ, ಯಾಕೆ ಅಂದರೆ ನಾವು ಖಾರ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ಅರ್ಶಿನದ ಪೌಡ್ರನ್ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ ನಾನು ಅಷ್ಟೇ, ಇನ್ನೇನೂ ಇಲ್ಲ ಕಲರ್ಗೋಸ್ಕರ ಅಂತಂದು. ಆ್ಯಕ್ಚುಲಿ ಕಲರ್ ನೋಡಿದರೆ ಫುಡ್ಡು ಒಂಥರ ಅಟ್ರ್ಯಾಕ್ಟಿವ್ ಆಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡ್ರನ್ನು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಫೈನಲಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ನಾನು ಒಂದು ಕುಕ್ಕರಲ್ಲಿ ರೈಸ್ಗೂ ಇಟ್ಕೊಂಡ್ಬಿಟ್ಟೆ. ಸೊ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ಊಟಕ್ಕೆ. ಮಕ್ಕಳು ಬೇರೆ ಚಿಕ್ಕವರಲ್ವ, ಹಸಿವು ಕಂಟ್ರೋಲ್ ಮಾಡ್ಕೊಳೋದಿಲ್ಲ ಅವರು. ಸೊ ಹಾಗಾಗಿ ನಾನು ಹಾಗೆ ರೈಸ್ಗೂ ಕೂಡ ಇಟ್ಬಿಟ್ಟೆ. ರೈಸ್ ಕೂಡ ರೆಡಿ ಆಯಿತು ನಂತರ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನುಗ್ಗೆಕಾಯಿ ಸಾಂಬಾರು ಹೇಗೆ ರೆಡಿ ಮಾಡೋದು ಅಂತ ಅಂದ್ಬಿಟ್ಟು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇದು ನಮ್ಮ ಸ್ಟೈಲಲ್ಲಿ ಮಾಡುವಂಥದ್ದು. ಕೆಲವು ಎಲ್ಲರದ್ದು ಒಂದೇ ಥರ ರೆಸಿಪಿ ಇರಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಸೊ ಫೈನಲಿ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ಇವಾಗ ನಿಮಗೂ ಗೊತ್ತಾಗಿದೆ ಅನಿಸುತ್ತೆ. ಒಂದು ಸಾರಿ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ನುಗ್ಗೆಕಾಯಿ ಸಾಂಬಾರು ರೆಡಿ ಮಾಡೋದು ಅಂತಂದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ನಾನು ನುಗ್ಗೆಕಾಯಿ ಸಾಂಬಾರನ್ನ ಈಸಿಯಾಗಿ ತಯಾರಿಸಿದೆ ಅಂತ ಅಂದ್ಬಿಟ್ಟು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಈ ಒಂದು Friday evening vlog ಹೇಗಿತ್ತು ಅಂತಂದು, ಹಾಗೆ ನಾನು ನುಗ್ಗೆಕಾಯಿ ಸಾಂಬಾರ್ ರೆಸಿಪಿನ ಹೇಗೆ ಮಾಡಿದೆ ಅಂತಂದು ನೀವು ನೋಡಿದ್ರಿ ಅಲ್ವಾ? ನೀವು ಒಂದ್ಸಾರಿ ಟ್ರೈ ಮಾಡಿ, ಹೇಗೆ ಬಂದಿದೆ, ರುಚಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಮತ್ತೆ ಹೇಳೋದು ಇಷ್ಟೇ, ನನ್ನ ಒಂದು ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹೀಗೆ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಮಾಡ್ತಾ ಇರಿ ಅಂತ ಹೇಳ್ತೀನಿ. Thank you so much.